ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಭಿಮನ್ಯುವಿಗೆ ಬೆಂಬಲವಾಗಿ ಬಂದವರನ್ನು ಜಯದ್ರಥನು ತಡೆದುದನ್ನು, ಅದಕ್ಕಾಗಿ ಅವನು ರುದ್ರನಿಂದ ವರವನ್ನು ಪಡೆದ ವೃತ್ತಾಂತವನ್ನು ಸಂಜಯನು ಧೃತರಾಷ್ಟ್ರನಿಗೆ ತಿಳಿಸಿದುದು. ಆಗ ಧೃತರಾಷ್ಟ್ರನು, ಸಂಜಯ, ಅಭಿಮನ್ಯುವಾದರೂ ಇನ್ನೂ ಬಾಲನು, ಮೊದಲಿನಿಂದಲೂ ಸುಖದಲ್ಲಿಯೇ ಬೆಳೆದವನು, ಯುದ್ಧದಲ್ಲಿಯೂ ಅಷ್ಟೊಂದು ಸುಶಿಕ್ಷಿತನಲ್ಲ. ಪಾಂಡವ ಕುಲಕ್ಕೆ ತಕ್ಕ ಪುತ್ರನಾಗಿ ಹುಟ್ಟಿದವನು, ತನ್ನ ಬಾಹುಬಲದಿಂದ ಕೊಬ್ಬಿ ದೇಹ ತ್ಯಾಗಕ್ಕೂ ಸಿದ್ಧನಾಗಿದ್ದವನು. 3 ವರುಷ ಪ್ರಾಯವುಳ್ಳ ಉತ್ತಮಾಶ್ವಗಳಿಂದ ಹೂಡಿದ ರಥದಲ್ಲಿ ಕುಳಿತು ಆ ಬಾಲಕನು ನಮ್ಮ ಸೈನ್ಯದಲ್ಲಿ ಏಕಾಕಿಯಾಗಿ ಪ್ರವೇಶಿಸುವಾಗ ಯುಧಿಷ್ಠಿರ ಸೈನ್ಯದಲ್ಲಿ ಬಲಾಢ್ಯನಾದ ವೀರ ನಾವನು ಹಿಂಬಾಲಿಸಲಿಲ್ಲವೇ? ಆ ವೃತ್ತಾಂತವನ್ನು ನನಗೆ ತಿಳಿಸಬೇಕು ಎನ್ನಲು ಸಂಜಯನು, ಮಹಾರಾಜ, ಇಲ್ಲವೇಕೆ? ಯುಧಿಷ್ಠಿರನು, ಭೀಮನು, ನಕುಲ ಸಹದೇವರು, ಶಿಖಂಡಿ, ಸಾತ್ಯಕಿ, ದೃಷ್ಟದ್ಯುಮ್ನನು, ವಿರಾಟನು, ದ್ರುಪದನು, ಕೇಕಯರಾಜನು, ದೃಷ್ಟಕೇತು, ಮಾತ್ಸ್ಯ ದೇಶದ ವೀರರು ಇವರೆಲ್ಲರೂ ಆ ಅಭಿಮನ್ಯುವಿನ ಹಿಂದೆಯೇ ಹೊರಟು ಬಂದರು. ಆ ಅರ್ಜುನ ಕುಮಾರನ ಪಿತೃಗಳು ಮಾವಂದಿರು ಆ ಬಾಲಕನ ರಕ್ಷಣೆಗಾಗಿ ಸೈನ್ಯಗಳನ್ನು ಸೇರಿಸಿಕೊಂಡು ವಿವಿಧ ಆಯುಧಗಳನ್ನು ಹಿಡಿದು ಯುದ್ಧಕ್ಕೆ ಸಿದ್ಧವಾಗಿ ಬಂದರು. ಈ ಗುಂಪನ್ನು ನೋಡಿದೊಡನೆ ನಿಮ್ಮವರು ಭಯದಿಂದ ಯುದ್ಧಕ್ಕೆ ಹಿಂಜರಿಯುತ್ತಿದ್ದರು. ಇದನ್ನು ಕಂಡು ನಿನ್ನ ಅಳಿಯನಾದ ಸೈಂಧವನು ಧೈರ್ಯಗೆಡದೆ ಆ ಪಾಂಡವ ಪಕ್ಷದ ವೀರರನ್ನೆಲ್ಲ ವ್ಯೂಹದ ಹೊರಗೆ ತಡೆಯುವುದಕ್ಕಾಗಿ ಓಡಿ ಬಂದನು. ಸಿಂಧು ರಾಜಕುಮಾರನಾದ ಆ ಜಯದ್ರಥನು ಸಾಮಾನ್ಯನಲ್ಲ, ಉಗ್ರ ಧನುಸ್ಸುಳ್ಳವನು, ದಿವ್ಯಾಸ್ತ್ರವನ್ನು ಪ್ರಯೋಗಿಸತಕ್ಕವನು. ಅವನು ಪುತ್ರ ಪ್ರೇಮದಿಂದ ಆತುರಗೊಂಡು ಬರುತ್ತಿದ್ದ ಪಾಂಡವರನ್ನೆಲ್ಲ ಅವರ ಸಮಸ್ತ ಸೈನ್ಯಗಳೊಡನೆ ದ್ವಾರದಲ್ಲಿಯೇ ತಡೆದನು. ಬೆಟ್ಟದ ಕಮರಿಯಿಂದ ಮೇಲೆದ್ದು ಬರುವ ಆನೆಯಂತೆ ತಟ್ಟನೆ ಪಾಂಡವ ಸೈನ್ಯಕ್ಕೆ ಇದಿರಾಗಿ ಬಂದು ಅವರನ್ನು ತಡೆದನು ಎಂದನು. ಆಗ ಧೃತರಾಷ್ಟ್ರನು, ಸಂಜಯ, ಇದೇನು ಆಶ್ಚರ್ಯವು? ಸೈಂಧವನೊಬ್ಬನ ಮೇಲೆ ಇಷ್ಟೊಂದು ಮಹತ್ತಾದ ಭಾರವು ಹೊರಿಸಲ್ಪಟ್ಟಿದೆ. ಇದು ಅವನಿಗೆ ದುರ್ಭರವೆಂದೇ ನನಗೆ ತೋರುವುದು. ಪುತ್ರ ರಕ್ಷಣೆಯಲ್ಲಿ ಆತುರಗೊಂಡು ಕೋಪದಿಂದ ಬಂದ ಆ ಪಾಂಡವರನ್ನೆಲ್ಲ ತಡೆದನೆಂಬುದು ನನಗೇನೋ ಆಶ್ಚರ್ಯವಾಗಿ ತೋರುತ್ತಿದೆ. ಆ ಸೈಂಧವನಲ್ಲಿದ್ದ ಉತ್ಸಾಹವು, ಬಲವು, ಅವನ ಪ್ರಭಾವವು ಅತ್ಯದ್ಭುತವಾದುದು. ಅವನು ನಡೆಸಿದ ಕಾರ್ಯವು ಅತಿ ಮಹತ್ತಾದುದು. ಅವನಿಗೆ ಇಂತಹ ವೀರ್ಯಾತಿಶಯವು ಬಂದುದು ಹೇಗೆ? ಇದಕ್ಕಾಗಿ ಅವನು ಏನಾದರೂ ಜಪ ಹೋಮಾದಿಗಳನ್ನು ನಡೆಸಿದ್ದನೆ? ಏನಾದರೂ ತಪಸ್ಸನ್ನು ಮಾಡಿದ್ದನೆ? ಇಂದ್ರಿಯ ನಿಗ್ರಹ, ಬ್ರಹ್ಮಚರ್ಯೆ ಮೊದಲಾದವುಗಳಿಂದ ಅಂತಹ ಶಕ್ತಿಯನ್ನೇನಾದರೂ ಪಡೆದನೆ?
ಅದಕ್ಕಾಗಿ ಅವನು ಯಾವ ದೇವತೆಯನ್ನು ಉಪಾಸಿಸಿದನು? ವಿಷ್ಣುವನ್ನೇ, ಬ್ರಹ್ಮನನ್ನೇ ಅಥವಾ ರುದ್ರನನ್ನೇ? ಸೈಂಧವನು ಪಾಂಡವರನ್ನು ತಡೆದನೆಂದರೆ ಅದು ಅವನಿಗೆ ವರಪ್ರಸಾದದಿಂದ ಬಂದುದೇ ಆಗಿರಬೇಕು. ಹಿಂದೆ ವೀರಾಗ್ರಣಿ ಎನಿಸಿದ ಭೀಷ್ಮನಾದರೂ ಇಂತಹ ಪರಾಕ್ರಮ ಕಾರ್ಯವನ್ನು ನಡೆಸಿದುದಾಗಿ ನಾನು ಕೇಳಲಿಲ್ಲ. ಸಿಂಧುರಾಜನು ತಾನೊಬ್ಬನೇ ಹೇಗೆ ಆ ಮಹಾವೀರರನ್ನೆಲ್ಲ ತಡೆಯಬಲ್ಲವನಾದನು ಎಂದನು. ಅದಕ್ಕೆ ಸಂಜಯನು, ಮಹಾರಾಜ, ಇದಕ್ಕೆ ಕಾರಣವುಂಟು, ಹೇಳುವೆನು ಕೇಳು. ಹಿಂದೆ ನಿನ್ನ ಅಳಿಯನಾದ ಆ ಸೈಂಧವನು ಪಾಂಡವ ಪತ್ನಿಯಾದ ದ್ರೌಪದಿಯನ್ನು ಅಪಹರಿಸುವುದಕ್ಕಾಗಿ ಪ್ರಯತ್ನಿಸಿದಾಗ ಭೀಮಸೇನನಿಂದ ಪರಾಜಿತನಾಗಿ ಬಹಳ ಅವಮಾನಕ್ಕೆ ಈಡಾದನಷ್ಟೇ. ಅದರ ಮೇಲೆ ಅವನು ಪಾಂಡವರಲ್ಲಿ ಹಗೆ ತೀರಿಸಿಕೊಳ್ಳುವುದಾಗಿ ವರವನ್ನು ಪಡೆಯಲು ದೊಡ್ಡ ತಪಸ್ಸನ್ನು ಹಿಡಿದನು. ಅವನು ತನ್ನ ಇಂದ್ರಿಯಗಳನ್ನು ತಡೆದು ಹಸಿವು ಬಾಯಾರಿಕೆಗಳನ್ನು ಚಳಿಗಾಳಿಗಳನ್ನು ಸಹಿಸಿಕೊಂಡು ತಪಸ್ಸಿಗೆ ಆರಂಭಿಸಿದನು. ಮೈಯಲ್ಲಿ ಬರೀ ನರಗಳು ಕಾಣುವಂತೆ ದೇಹವನ್ನು ಶೋಷಿಸಿ ರುದ್ರನನ್ನು ಕುರಿತು ತಪಸ್ಸು ಮಾಡಿದನು. ಭಕ್ತ ದಯಾಪರನಾದ ರುದ್ರನು ಆತನಲ್ಲಿ ಕನಿಕರಗೊಂಡು ಅವನ ಸ್ವಪ್ನದಲ್ಲಿ ಅವನ ಕಣ್ಣಿಗೆ ಕಾಣಿಸಿ, ಓ ಜಯದ್ರಥ, ನಿನ್ನ ಭಕ್ತಿಗೆ ಮೆಚ್ಚಿದೆನು, ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಆಗ ಜಯದ್ರಥನು ಬಹಳ ವಿನಯದಿಂದ ರುದ್ರನಿಗೆ ನಮಸ್ಕರಿಸಿ ಕೈಮುಗಿದು, ಕೇಳು, ಪಾಂಡವರು ಲೋಕದಲ್ಲಿ ಎಣೆಯಿಲ್ಲದ ಪರಾಕ್ರಮವುಳ್ಳವರು. ಅವರನ್ನೆಲ್ಲ ಯುದ್ಧದಲ್ಲಿ ನಾನೊಬ್ಬನೇ ಏಕರಥನಾಗಿ ತಡೆಯುವಂತೆ ನನಗೆ ಶಕ್ತಿಯನ್ನು ಕೊಡಬೇಕು ಎಂದನು. ಅದಕ್ಕೆ ರುದ್ರನು, ಅಯ್ಯ, ಹಾಗೆಯೇ ಆಗಲಿ, ಆದರೆ ಆ ಧನಂಜಯನೊಬ್ಬನನ್ನು ಹೊರತು ಉಳಿದ ನಾಲ್ವರು ಪಾಂಡವರನ್ನು ತಡೆಯಬಲ್ಲ ಶಕ್ತಿಯು ನಿನಗುಂಟಾಗಲಿ. ಒಂದು ದಿನಕ್ಕೆ ಮಾತ್ರ ನಿನಗೆ ಆ ಶಕ್ತಿಯನ್ನು ಕೊಡುವೆನು ಎಂದು ಹೇಳಿ ಹಾಗೆಯೇ ಕಣ್ಮರೆಯಾದನು. ನಿನ್ನ ಅಳಿಯನು ಅಷ್ಟಾದರೆ ಸಾಕೆಂದು ಸಮ್ಮತಿಸಿದನು. ಇಷ್ಟರಲ್ಲಿಯೇ ಅವನಿಗೆ ಎಚ್ಚರವಾಗಿ ಕಣ್ಣನ್ನು ತೆರೆದನು. ಈ ವರಬಲದಿಂದಲೇ ನಿನ್ನ ಅಳಿಯನು ಆ ನಾಲ್ವರು ಪಾಂಡವರನ್ನು ಅವರ ಸೈನ್ಯವನ್ನು ತಡೆಯಬಲ್ಲವನಾದನು. ಮಹಾರಾಜ, ಆಗ ಅವನ ಧನುಷ್ಠಂಕಾರ ಧ್ವನಿಯೇ ಕ್ಷತ್ರಿಯರನ್ನೆಲ್ಲ ನಡುಗಿಸಿಬಿಟ್ಟಿತು. ಅದನ್ನು ಕಂಡು ನಿನ್ನ ಸೈನ್ಯಕ್ಕೆ ಅಪಾರ ಸಂತೋಷವುಂಟಾಯಿತು. ಸೈಂಧವನು ಈ ಮಹಾಭಾರವನ್ನು ವಹಿಸಿಕೊಂಡು ಬಂದಾಗ ಹಿಂದೆ ಭಯದಿಂದ ಹಿಂತಿರುಗಿದ ನಿಮ್ಮವರೆಲ್ಲ ಧೈರ್ಯಗೊಂಡು ಸಿಂಹನಾದಗಳನ್ನು ಮಾಡುತ್ತಾ ಪಾಂಡವ ಸೈನ್ಯಕ್ಕೆ ಎದಿರಾದರು. ಇದು 42ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.